Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಟೊಮ್ಯಾಟೊ ಮತ್ತು ಸಬ್ಬಕ್ಕಿ ಅಂದರೆ ಸಾಬುದಾನಿನ ಬಳಸ್ಕೊಂಡು ಹಪ್ಪಳ ಮಾಡೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ನಾಲ್ಕು ಟೊಮೆಟೊನ ತಗೋತಾ ಇದ್ದೀನಿ. ಟೊಮೆಟೊ ಈ ರೀತಿ ಕೆಂಪದಾಗಿ ಚೆನ್ನಾಗಿ ಕಲರ್ ಬಂದಿರಲಿ, ಸ್ವಲ್ಪ ಹಣ್ಣಾಗಿರಲಿ, ಅಂದರೆ ಹಪ್ಪಳ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲ ಟೊಮೆಟೊನೂ ಚಿಕ್ಕದಾಗಿ ನಾಲ್ಕು ಪೀಸಸ್ಸಾಗಿ ಕಟ್ ಮಾಡಿಟ್ಕೊಳ್ಳಿ. ನಂತರ ಈ ಟೊಮ್ಯಾಟೊನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾವುದೇ ಕಾರಣಕ್ಕೂ ನೀರನ್ನು ಸೇರ್ಸೋಕ್ಕೆ ಹೋಗಬೇಡಿ. ಟೊಮ್ಯಾಟೊ ಎಷ್ಟು ನೀರಿನ ಅಂಶ ಇರುತ್ತೋ ಅಷ್ಟೇ ಸಾಕಾಗುತ್ತೆ. ಈ ರೀತಿ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡ ನಂತರ ಇದನ್ನು ನಾವು ಚೆನ್ನಾಗಿ ಸೋಸ್ಕೊಳ್ಳೋಣ. ನೋಡಿ, ಈ ರೀತಿ ಕಂಟೈನರ್ ಇಟ್ಕೊಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ಸೋಸ್ಕೊಳ್ಳಿ. ಯಾಕಂದರೆ ಬೀಜ ಅದು ಇರುತ್ತಲ್ವ, ಸೊ ಅದು ತುಂಬ ದಪ್ಪ ದಪ್ಪ ಇದ್ದರೆ ಹಪ್ಪಳ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ತೆಕ್ಕೊಂಡು ನಂತರ ನಾನು ಈ ರೀತಿ ಸಾಬುದಾನನ ತೊಗೊಂಡಿದ್ದೀನಿ. ಇದು ನಾನು ಇದನ್ನು ನೆನೆಸಿಲ್ಲ, ಹಾಗೆ ತೊಗೊಂಡಿದ್ದೀನಿ. ಸಾಬುದಾನಿನೂ ಕೂಡ ಒಂದು ಮಿಕ್ಸಿ ಜಾರ್ಗೆ ಈ ರೀತಿ ಹಾಕ್ಕೊಂಡ್ಬಿಟ್ಟು ಪೂರ್ತಿ ಪೌಡರ್ ಬೇಡ, ಸ್ವಲ್ಪ ನಮ್ಮ ಕಡೆ ಅಗಳ ಚಗಳ ಆ ಥರ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಹೇಳಿ ಈ ರೀತಿ ಸ್ವಲ್ಪ ಕಾಳು ಕಾಳಾಗೆ ಇರಲಿ, ಈ ರೀತಿ ಮಾಡಿಟ್ಕೊಳ್ಳಿ. ನಂತರ ಇಲ್ಲಿ ಒಂದು ಕಪ್ ಏನು ಸಾಬುದಾನಿ ತೊಗೊಂಡಿದ್ವಲ್ಲ, ಆ ಕಪ್ಪಿನ ಅಳತೆಯನ್ನೇ ತೊಗೊಳ್ಳಿ. ಇದೇ ಕಪ್ ಅಂತಲ್ಲ, ನೀವು ಯಾವ ಕಪ್ಪಲ್ಲಿ ಸಾಬುದಾನಿ ತೊಗೊಂಡಿರ್ತೀರೋ ಆ ಕಪ್ಪಲ್ಲೇ ಎಂಟರಿಂದ ಒಂಬತ್ತು ಕಪ್ಪಷ್ಟು ನೀರನ್ನು ತಗೊಳ್ಳಿ. ಈ ರೀತಿ ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎಂಟು ಕಪ್ಪಷ್ಟು ತೊಗೊಂಡಿದ್ದೀನಿ. ಆಮೇಲೆ ನೋಡಿಕೊಂಡು ಬೇಕಾದರೆ ನೀರನ್ನು ಹಾಕೋಬೋದು, ಬಿಸಿನೀರೇ ಹಾಕ್ಕೋಬೇಕು, ಆಮೇಲೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳೋರು. ನಂತರ ನೀರಿಗೆ ನಾವು ಟೊಮ್ಯಾಟೊದೇನು ಪ್ಯೂರಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಈ ರೀತಿ ಸೇರಿಸ್ತಾ ಇದ್ದೀನಿ. ಇದನ್ನು ಈ ರೀತಿ ಹಾಕ್ಕೊಂಡ್ಬಿಟ್ಟು ನಂತರ ಗ್ಯಾಸ್ ಮೇಲೆ ಇಟ್ಕೊಂಡು ಗ್ಯಾಸನ್ನು ಆನ್ ಮಾಡಿ ನಿಧಾನವಾಗಿ ಕೈ ಆಡಿಸ್ಕೊತ ಇದನ್ನು ತಿರುಗಿಸ್ತಾ ಇರಿ. ಇದೊಂದು ಎರಡರಿಂದ ಮೂರು ನಿಮಿಷ ಕುದಿಬೇಕು ಚೆನ್ನಾಗಿ. ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾರ್ಮಲಿ ಎಲ್ಲ ಥರ ಹಪ್ಪಳನ ಮಾಡಿರ್ತೀರ, ಒಂದು ಸತಿ ಈ ರೀತಿ ಟೊಮ್ಯಾಟೊ ಹಪ್ಪಳನ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಬೇರೆ ಐಟಮ್ಸ್ನ ಹಾಕಬೇಕು. ಇದು ಕುದಿಯೋಕ್ಕೆ ಸ್ವಲ್ಪ ಸ್ಟಾರ್ಟ್ ಮಾಡಬೇಕು, ಹಾಗೆ ಹಾಕಕ್ಕೆ ಹೋಗಬೇಡಿ. ಈಗ ಇದು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಈಗ ನಾವು ಈ ಸಾಬುದಾನಿನೇ ತೊಗೊಂಡಿದ್ವಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ತಿರುಗುತ್ತಾ ಇರಿ. ಒಮ್ಮೆಲೆ ಹಾಕಿ ತಿರುಗೋದನ್ನು ನಿಲ್ಸೋಕ್ಕೆ ಹೋಗಬೇಡಿ, ಕಂಟಿನ್ಯೂ ತಿರುಗ್ತಾ ಇರಿ. ಇಲ್ಲಾಂದರೆ ಒಂದೇ ಕಡೆ ಗಟ್ಟಿ ಗಟ್ಟಿಯಾಗಿ ಕೂತ್ಕೊಂಡ್ಬಿಡುತ್ತೆ. ಇದನ್ನು ಈ ರೀತಿ ಚೆನ್ನಾಗಿ ತಿರುಗ್ಕೊತಾನೆ ಇರಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಕೂಡ ಮಾಡಿ. ನೋಡಿ, ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೋಟಲಾಗಿ ಕುದಿಸ್ಬೇಕಾಗುತ್ತೆ. ಈಗ ನಾನು ಆಲ್ರೆಡಿ ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸಿದ್ದೀನಿ. ಇದು ಸಾಬುದಾನಿ ಹಾಕಿರ್ತೀವಲ್ಲ, ಇದು ಕಂಪ್ಲೀಟಾಗಿ ಟ್ರಾನ್ಸ್ಪರೆಂಟ್ ಆಗಬೇಕು ಎಲ್ಲ ರೀತಿ ಸಾಬುದಾನಿಗಳು. ನೀವು ಹಾಗೆ ಟ್ರಾನ್ಸ್ಪರೆಂಟ್ ಆಗದೆ ಹಾಗೆ ಹಪ್ಪಳ ಹಾಕಿದರೆ ಹಪ್ಪಳ ಬಿರುಕು ಬಿಡೋ ಥರ, ಅಂದರೆ ಒಡೆದು ಒಡೆಯುತ್ತೆ ಬೇಗನೆ. ಸೊ ಅದಕ್ಕೆ ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ.
ನೋಡಿ, ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಆದಷ್ಟು ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂದರೆ ಒಣಗಿದ ಮೇಲೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿಬಿಟ್ಟು ಉಪ್ಪು ಜಾಸ್ತಿ ಅನಿಸುತ್ತೆ. ಸೊ ಅದಕ್ಕೆ ಉಪ್ಪನ್ನು ಕಡಿಮೆನೇ ಹಾಕ್ಕೊಳ್ಳಿ. ಖಾರ ಮತ್ತು ಉಪ್ಪನ್ನು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗಬೇಕು ಅನಿಸುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚಿಕ್ಕ ಚಿಕ್ಕ ಪೀಸಸ್ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ. ದೊಡ್ಡ ಪೀಸಸ್ ಏನಿದೆ ಅದು ಇನ್ನೂ ಚೂರು ಟ್ರಾನ್ಸ್ಪರೆಂಟ್ ಆಗಬೇಕು. ಅಲ್ಲಿ ತನಕ ಇದನ್ನು ಈ ರೀತಿ ಕೈ ಬಿಡದೆ ತಿರುಗಿಸ್ತಾ ಚೆನ್ನಾಗಿ ಕುದಿಸ್ಕೊತಾನೇ ಇರಿ. ಈಗ ಟ್ರಾನ್ಸ್ಪರೆಂಟ್ ಆಯಿತು ಆಲ್ಮೋಸ್ಟ್ ಎಲ್ಲನೂ. ಈಗ ಇದಕ್ಕೆ ಕೊತ್ತಂಬರಿ ಮತ್ತು ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಟೊಮ್ಯಾಟೊ ಹಪ್ಪಳಕ್ಕೆ ಕೊತ್ತಂಬರಿನೇ ಒಳ್ಳೆ ಫ್ಲೇವರ್ ಕೊಡೋದು, ಅದಕ್ಕೆ ಇದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಕೊತ್ತಂಬರಿ ಮತ್ತು ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಕರಿಬೇವನ್ನ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಮತ್ತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸತಿ. ನೋಡಿ, ಇದು ಆಲ್ಮೋಸ್ಟ್ ರೆಡಿ ಆಯಿತು. ಈಗ ಈ ರೀತಿ ಚೆನ್ನಾಗಿ ತಿರ್ಸ್ಕೊಂಡ್ಬಿಟ್ಟು ಫೈನಲ್ ಆಗಿ ಇದಕ್ಕೆ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆನ ಹಾಕ್ಕೊಂಡ್ಬಿಟ್ಟು ಯಾವುದೇ ಕಾರಣಕ್ಕೂ ಜಾಸ್ತಿ ಕುದಿಸ್ಕೊಳ್ಳೋಕೆ ಹೋಗಬೇಡಿ. ಸೊ ಅದು ಒಂದು ನಿಮಿಷ ಅಷ್ಟೇ ಸಾಕಾಗುತ್ತೆ. ಒಂದು ನಿಮಿಷ ಜೀರಿಗೆ ಹಾಕಿದ ಮೇಲೆ ಈ ರೀತಿ ಕುದಿಸ್ಕೊಳ್ಳಿ. ಈ ರೀತಿ ಕುದಿಸ್ಕೊಂಡ್ಬಿಟ್ಟು ಈಗ ಇದು ಫೈನಲಾಗಿ ರೆಡಿಯಾಗಿದೆ. ಎಲ್ಲ ಸಾಬುದಾನಿ ಕಾಳುಗಳು ಕೂಡ ಟ್ರಾನ್ಸ್ಪರೆಂಟ್ ಆಯಿತು. ನೋಡಿ, ಈ ಹದಕ್ಕಿದ್ರೆ ಸಾಕಾಗುತ್ತೆ. ಈಗ ನಾನು ಒಂದು ಶೀಟ್ ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಶೀಟ್ನ ಹಾಕ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ ಪ್ಲಾಸ್ಟಿಕ್ ಶೀಟ್ ಮೇಲೆ. ಜಾಸ್ತಿ ಎಣ್ಣೆ ಹಾಕಿಬಿಟ್ರೆ ಅದು ಸ್ಮೆಲ್ ಬರುತ್ತೆ, ನಾವು ವರ್ಷವಿಡೀ ಸ್ಟೋರ್ ಮಾಡೋರು ಇರ್ತೀವಲ್ಲ. ನಂತರ ಅದ್ರ ಮೇಲೆ ಈ ರೀತಿ ಅರ್ಧ ಅರ್ಧ ಸೌಟು ಮಾಡಿ ಇಟ್ಕೊಂಡಿರುವಂಥ ಇದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರೌಂಡಾಗಿ ಮಾಡ್ಕೊಳ್ಳಿ. ತುಂಬ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕರಿಯುವಾಗ ಹೊತ್ತೋಗ್ಬಿಡುತ್ತೆ. ಸ್ವಲ್ಪ ಮೀಡಿಯಮಲ್ಲೇ ಇರಲಿ ಥಿಕ್ನೆಸ್ಸು. ಈ ರೀತಿ ಚೆನ್ನಾಗಿ ಎಲ್ಲನೂ ಹಾಕ್ಕೊಂಡ್ಬಿಡಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಟೊಮ್ಯಾಟೊದು. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಟೇಸ್ಟು ಡಿಫ್ರೆಂಟಾಗೇ ಬರುತ್ತೆ. ಈ ರೀತಿ ಟೇಸ್ಟು ನೀವು ಯಾವತ್ತೂ ತಿಂದಿರಲ್ಲ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಇದು ಮಾರ್ನಿಂಗ್ ಹಾಕಿದ್ದೆ, ಮಧ್ಯಾಹ್ನ ಅನ್ನೋ ಅಷ್ಟರಲ್ಲಿ ಈ ರೀತಿ ಆಗಿತ್ತು. ಇದನ್ನು ಹೊರಳಿಸ್ಬಿಟ್ಟು ಇನ್ನೊಂದು ಸೈಡ್ ಕೂಡ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಮಧ್ಯಾಹ್ನದಿಂದ ಒಂದು ಸಂಜೆ ತನಕ ಒಣಗಿಸ್ಕೊಂಡು ನೆಕ್ಸ್ಟ್ ಡೇನೂ ಕೂಡ ಒಂದು ಎರಡು ದಿನ ಬಿಸಿಲಲ್ಲಿಡಿ, ಆವಾಗ ಈ ರೀತಿ ಬರುತ್ತೆ. ಈಗ ಇದನ್ನು ನಾವು ಕರೆದ್ಬಿಟ್ಟು ಹೇಗಾಗಿದೆ ಅಂತ ನೋಡೋಣ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಂಪ್ಲೀಟಾಗಿ ಬಿಸಿ ಆದ ನಂತರನೇ ಹಪ್ಪಳನ ಹಾಕಿ.
ಎಣ್ಣೆ ಕಾದಿದೆ, ಈಗ ಹಪ್ಪಳನ ಹಾಕಿಬಿಟ್ಟು ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಬರ್ತಾ ಇದೆ. ಈಗ ಎರಡು ಸೈಡೆ ಕರ್ಕೊಂಬಿಟ್ಟು ಈ ರೀತಿ ತೆಗೆದ್ರೆ ನಮಗೆ ಟೊಮ್ಯಾಟೊ ಹಪ್ಪಳ ರೆಡಿ ಆಗುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು ಕೂಡ ಹೇಗೆ ಬಂದಿತ್ತು ಅಂತ ನನಗೆ ತಿಳಿಸಿ. ಕೇವಲ ನಾಲ್ಕೇ ನಾಲ್ಕು ಟೊಮ್ಯಾಟೊ ಇದ್ದರೆ ಸಾಕು, ಒಂದು ಐವತ್ತರಿಂದ ಎಪ್ಪತ್ತು ಹಪ್ಪಳನ ನೀವು ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅನಿಸಿದ್ರೆ ಟೊಮ್ಯಾಟೊ ಮತ್ತು ಸಾಬುದಾನಿನ ಡಬಲ್ ಮಾಡ್ಕೊಳ್ಳಿ. ಈಗ ಸೌಂಡ್ ಕೇಳಿಸ್ಕೊಳ್ಳಿ ಯಾವ ರೀತಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಫೈನಲ್ ಆಗಿ ಟೊಮೆಟೊ ಹಪ್ಪಳ ರೆಡಿ ಆಯಿತು. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.